ದುಬೈ ಎಕ್ಸ್ಪ್ರೆಸ್ bus. Bye bye.
ಸಂಜೆ ಹೊತ್ತಿಗೆ ಹೀಗೆ ಇರ್ತದೆ. ನಾವಿಲ್ಲಿ ಶಾಲೆ ಹತ್ರ ಬಂದು ಮಲಗಿದ್ವಿ. ನಮಸ್ಕಾರ.
ಸುಮಾರು ದಿನಗಳ ನಂತರ Mungaru Vlogs ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಈ ಸಂಜೆಯಿಂದ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿ ಪಕ್ಕದ ಮನೆಯ ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು ನೋಡಿ. ದುಬೈ ಎಕ್ಸ್ಪ್ರೆಸ್ ಎಲ್ಲ ಇದೆ ಅಂತ, ಇದರಲ್ಲಿ ಯಾವ ಎಲ್ಲ ಸ್ಟೇಷನ್ ಇದೆ ಅಂತ ಹೇಳಿ ನೋಡಿ ನೀವು.
Bantwal Karla Express. Bye bye Dubai. Dubai Express bus. Bye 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 bye.
ಇದು ಎಕ್ಸ್ಪ್ರೆಸ್ ಸ್ವಲ್ಪ ಸ್ಲೋ ಉಂಟು.
Dubai Express bus bus. Bye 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 bye.
ಹಾ, ಹೇಳು ಎಂತ?
ನನ್ನ ಶಾಲೆದು ಹೋಗುದು ಬಸ್.
ಯಾವ ಶಾಲೆ? ಯಾವ ಶಾಲೆಗೆ?
ಅಂಗನವಾಡಿ.
ಯಾಕೆ ಹೋಗುದು ನಾವು ಶಾಲೆಗೆ?
ತೆಗಿಲಿಕ್ಕೆ. ಕಾಲು ತೆಗಿಲಿಕ್ಕೆ.
ಎಂತ ತೆಗಿಲಿಕ್ಕೆಯಾ? ಎಂತ ತೆಗಿಲಿಕ್ಕೆ? ಪಲ್ಪೊಣಸ್. ಎಂತ?
ಪಲ್ಕೊನು. ಬಾಯ್.
ಹ್ಞೂ, ಬಾಯ್. ಹೋಗುವ ಬಾ.
ನೀವು ಬರ್ತೀರಾ? ಓ.
ಹ್ಞೂ, ಹೋಗುವ. ಈಗ ಎಲ್ಲಿಗೆ?
ಈಗ ತೋಟಕ್ಕೆ.
ಹಾಂ, ತೋಟದಲ್ಲಿ ಹೋಗ್ತದಾ ಬಸ್ ನಿಂದು? ಹೋಗುವ. ಎಷ್ಟು ಜನ? ಎಷ್ಟು ಜನ?
ಒಂದು ಒಂದು ಎರಡು.
ಪೋಚ ಮೌಸಿ.
ಹ?
ಪೋಚ ಮೌಸಿ.
ಎರಡು.
ನಿನ್ನ ಮಮ್ಮಿ?
ಮೂರು.
ನೀನು?
ನಾಲ್ಕು. ಹೋಗೋಣ.
ಹ್ಞೂ, ಹೋಗು.
ಹೋಗುವ.
ಫಸ್ಟ್ ಮಮ್ಮಿಯನ್ನು ಕೂತ್ಕೋಸ್ ಹೋಗು. ಹಾಂ, ಹೋಗು ಹೋಗು.
ಹೀಗೆ ಮಾತಾಡ್ತಾ ಮಾತಾಡ್ತಾ ನಾವು ಹೊರಟಿದ್ದು ತೋಟಕ್ಕೆ ಸಂಜೆ ಹೊತ್ತು. ತೋಟದಲ್ಲಿ ಅಮ್ಮ ಇದ್ರು, ಹಾಗೆ ಅಲ್ಲಿಗೆ ನಾವು ಸಹ ಹೋಗುವ ಅಂತೇಳಿ ಹೊರಟಿದ್ದು. ತೋಟದಿಂದ ಬಂದು ಆಮೇಲೆ ನಮಗೆ ಹೆಬ್ಬಲಸು ತೆಗಿಲಿಕ್ಕೆ ಅಂತೇಳಿ ಹೋಗಬೇಕಿತ್ತು. ಹೆಬ್ಬಲಸು ಯಾಕಂತ ಹೇಳಿದರೆ ನಮಗೆ ಉಪ್ಪು ನೀರಲ್ಲಿ ಹಾಕಿ ಇಡಲಿಕ್ಕೆ ಕಾಯಿ ಹೆಬ್ಬಲಸನ್ನು ತಗೊಂಬರ್ಲಿಕ್ಕಿತ್ತು. ಹಾಗಾಗಿ ಬೇಗ ಹೋಗಬೇಕಿತ್ತು. ಹಾಗಾಗಿ ನಾವು ತೋಟಕ್ಕೆ ಹೋಗಿ ಅಮ್ಮನನ್ನು ಕರ್ಕೊಂಡ್ಬಂದು ಆಮೇಲೆ ನಾವೆಲ್ಲ ಒಟ್ಟಿಗೆ ಸೇರಿ ಹೆಬ್ಬಲಸು ತೆಗಿಲಿಕ್ಕೆ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಇವಾಗ ನಾವು ತೋಟಕ್ಕೆ ಹೊರಡ್ತಾ ಇದ್ದೀವಿ. ಬನ್ನಿ ಹೋಗುವ.
ಇಲ್ಲಿ ಯಾವ್ದಿದೆ? ಬಾ.
ಹ್ಞೂ, ಹೋಗು.
ಹಂಗದ.
ಕೈ.
ಹಂಗ.
ಹ್ಮ್. ಇಷ್ಟು ಸ್ಲೋ ನಿಂದು ಬಸ್?
ಅಲ್ಲ, ಸ್ಪೀಡ್ ಇದೆ.
ಎಲ್ಲಿ?
ಸ್ಪೀಡ್. ಬುಡ್ಕು ಬುಡ್ಕು. ಮತ್ತೆ ಇದು ಬಸ್ ಅಲ್ಲ, ಬೇರೆ ಬಸ್, ಬೇರೆ ಬಸ್ ಇದೆ.
ಇಲ್ಲಿ ನಮ್ದೊಂದು ಎಕ್ಸ್ಪ್ರೆಸ್ ಉಂಟು. ಆ ಎಕ್ಸ್ಪ್ರೆಸ್ ಅಲ್ಲಿ ನಾವು ಹೋಗುದು ಈಗ. ಎಲ್ಲಿಗೆ? ತೋಟಕ್ಕೆ ಹೋಗುವ ಎಕ್ಸ್ಪ್ರೆಸ್ ಅಂತೆ.
ತೋಟಕ್ಕೆ ಹೋಗಿ.
ಹೋಗುವ. ಕರಿ ಕರಿ ಕರಿ, ಮುಚ್ಚೆ ಮುಚ್ಚೆ ಕರಿ. ಇದು ಮೊನ್ನೆದು ಗಾಳಿಗೆ ಗಾಳಿಗೆ ನೋಡಿ, ಇದು ಕಟ್ಟಾಗಿದೆ ತೆಂಗಿನ ಮರ. ಇಂಥರದ್ದೇ ತುಂಬ ಒಂದು 10 ಮರ ಈ ತೋಟದಲ್ಲಿ ಕಟ್ಟಾಗಿದೆ. ಇದು ನಮ್ಮ ನೇಬರ್ ಅವ್ರದ್ದು ಮನೆ, ಇದು ಮರ ಕಟ್ಟಾಗಿದ್ದು ನೋಡಿ. ಈ ಥರದ್ದು ಸುಮಾರು ಕಟ್ಟಾಗಿದೆ, ಒಂದು 10 ಮರಗಳು ಹೋಗಿವೆ ಹೀಗೇನೆ ನೋಡಿ. ಇಲ್ಲಿ ಅದು ಇಲ್ಲ, ಎಲ್ಲಿ ಉಂಟು? ಅಲ್ಲಿ ಒಂದು ಬದ್ದಿದೆ. ಹೋಗುವ, ಬಾ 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 ಬೇಗ. ಪೂಜೆ ಹತ್ರ ಹೇಳು, ನಮಗೆ ಇವಾಗ ಎಂತ ಪಲ್ಪಣಸ್ ತೆಗಿಲಿಕ್ಕೆ ಹೋಗ್ಲಿಕ್ಕೆ ಉಂಟು, ಬೇಗ ಬನ್ನಿ ಅಂತ, ಆಯ್ತಾ? ಪಲ್ಪಣಸ್ ಅಂದ್ರೆ ಎಂತ? ಪಲ್ಪಣಸ್ ಅಂದ್ರೆ ಎಂತ? ಎಂತ?
ಅದು ಇರ್ತದಲ್ಲ.
ಎಂತ?
ಒಂದು.
ಅದಕ್ಕೆ ಎಂತ ಹೇಳ್ತಾರೆ ಗೊತ್ತುಂಟಾ? ಇದು ವೈಲ್ಡ್ ಜಾಕ್ ಫ್ರೂಟ್ ಅಂತ ಹೇಳ್ತಾರೆ ಅದಕ್ಕೆ ಕನ್ನಡದಲ್ಲಿ. ಎಂತ? ಇಲ್ಲಿ ಇಲ್ಲಿದ್ದಾರೆ ಪೂಜೆ ಮೋಶಿ, ಈಗ ಅಲ್ಲಿ ಹೋಗು ಅಲ್ಲಿ.
ಬಸ್ ಮೆಲ್ಲ ಹೋಗು, ಅಲ್ಲಿ ದಪ್ಪ ಎಲ್ಲ ಇದಲ್ಲ. ಈಗ ಅದು ತೋಟ ಅಲ್ಲಿ ಕಟ್ಟಾಗು.
ಹಾ, ಹೆಬ್ಬಲಸು ತೆಗಿಲಿಕ್ಕೆ, ಹೆಬ್ಬಲಸು. ಇಲ್ಲಿ ಇಲ್ಲಿ ಈಚೆ. ಎಂತ ಬಸ್ ಡೈರೆಕ್ಷನ್? ಈಚೆ ಸೈಡ್ ಹೋಗು. ಹಾ, ರೈಟ್ ಹೋಗು.
ಏನು?
ಸುಮ್ಮನೆ ಅಧಿಕ ಪ್ರಸಂಗ ಮಾತಾಡಿ ಕೊನೆಗೂ ತೋಟ ತಲುಪಿದ್ವಿ. ತೋಟದಲ್ಲಿ ಅಮ್ಮ ಇದ್ದರು. ಅಮ್ಮ ಮತ್ತು ನಾನು ಅಲ್ಲಿ ಹೆಬ್ಬಲಸು ತೆಗಿಲಿಕ್ಕೆ ಹೋಗಬೇಕಂತ ಮಾತಾಡ್ಕೊಳ್ತಾ ಇದ್ವಲ್ಲ, ಆಗ ಹಣ್ಣಾದ ಹೆಬ್ಬಲಸು ನನಗೆ ಬೇಕು ಅಂಥೇಳಿ ನಾವು, ನಾನು, ಪ್ರಿಶಲ್ ಮತ್ತು ಅಮ್ಮ ಮಾತಾಡ್ಕೊತಾ ಇದ್ವಿ. ಅದಕ್ಕೆ ಅಮ್ಮ ಇಲ್ಲ ನನಗೆ ಬೇಕು ಅಂತ, ಪ್ರಿಶಲ್ ನನಗೆ ಬೇಕು, ನಾನು ನನಗೆ ಬೇಕು ಅಂತ. ಅದಕ್ಕೆ ಕೊನೆಗೆ ಮತ್ತೆ ಶೇರ್ ಮಾಡುವ ಅಂಥೇಳಿ ಬಂತು. ಅದಕ್ಕೆ ಶೇರ್ ಮಾಡಲಿಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ. ಇವಾಗ ನೋಡುವ, ಒಂದು ಹಣ್ಣು ಹೆಬ್ಬಲಸು ಸಿಕ್ಕಿದ್ರೆ ನಿಮಗೆ ನಾನು ತೋರಿಸ್ತೇನೆ.
म्हाका जाय, म्हाका जाय पिको शेअर करया आमी. प्रिशालाक नाका घेवन येवचें न्ही गो प्रिशालाक. मम्मी दिता गी. मांड हाड नाका म्हजो लगडे. कोण काडटा?
ಆವಾಗಲೇ ಸ್ವಲ್ಪ ಹೊತ್ತಲ್ಲಿ ಅಪ್ಪ ಕೂಡ ಬಂದು ತಲುಪಿದ್ರು ತೋಟಕ್ಕೆ. ಆಮೇಲೆ ನಮ್ಮದು ಮಾವಿನಕಾಯಿ ಮರ ಕಾಣ್ತಾ ಇದ್ದಲ್ಲ ನಿಮಗೆ, ಅದರಲ್ಲಿ ಕೆಲವು ಮಾವಿನಕಾಯಿಗಳಾಗ್ತವೆ. ತುಂಬ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ಆಗೋದು. ಆದರೆ ಅದು ಹಣ್ಣಾಗುವಾಗ ಅದರಲ್ಲಿ ಹುಳ ಆಗುತ್ತೆ. ಅದಕ್ಕೆ ನಾವು ಮೊದಲೇ ಅದನ್ನು ತೆಗೆದಿಟ್ಟು ಹಣ್ಣಾಗಲಿಕ್ಕೆ ಇಡೋದು. ಹಾಗೆ ನಾವು ನೋಡ್ತಾ ಇದ್ವಿ. ಮೊನ್ನೆ ನೋಡುವಾಗ ಸುಮಾರು ಮಾವಿನಕಾಯಿಗಳಿತ್ತು. ಇವಾಗ ನೋಡಿದರೆ ಮಾವಿನಕಾಯಿಗಳು ಕಾಣೆಯಾಗಿದೆ. ಅದಕ್ಕೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ, ನಾನು ಅಪ್ಪ ಎಲ್ಲ, ಯಾರು ತೆಗೆದಿರ್ಬೋದು ಅಂತ ಹೇಳಿ. ಹಾಗೆ ಇಲ್ಲಿ ಎಲ್ಲ ಮಾವಿನಕಾಯಿಗಳು ಎಲ್ಲ ಕೆಲವು ಕಾಣೆ ಆಗ್ತದೆ ಇಲ್ಲಿ. ಹಾಗೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಹುಲ್ಲೆಲ್ಲ ತೆಗೆದಾದ್ಮೇಲೆ ಇಲ್ಲಿ ನಾವು ಬೂದು ಕುಂಬಳಕಾಯಿಯನ್ನು ಹುಡುಕ್ತಾ ಇದ್ದೇವೆ. ನಮ್ಮ ತೋಟದಲ್ಲಿ ಬೂದು ಕುಂಬಳಕಾಯಿದ್ದು ಬೇಲಿ ಏನಿದೆ ತುಂಬ ಹರಡಿಕೊಂಡಿದೆ. ಹಾಗಾಗಿ ಈ ಹುಲ್ಲಿನ ನಡುವಲ್ಲಿ ಬೂದು ಕುಂಬಳಕಾಯಿಗಳು ಎಲ್ಲಿದೆ ಅಂತ ಹೇಳಿ ಕಾಣೋದಿಲ್ಲ. ಹಾಗಾಗಿ ಅದನ್ನು ಹುಡುಕಿ ಹುಡುಕಿ ತೆಗಿಬೇಕು. ಇಡೀ ತೋಟದಲ್ಲಿ ನೋಡಿ, ಅಲ್ಲಿ ಬೇಲಿ ನಿಮಗೆ ಕಾಣ್ತಾ ಇರ್ಬೋದು, ಸುಮಾರು ಬೇಲಿ ಹರಡಿಕೊಂಡಿದೆ ಅಲ್ಲಿ ದೂರ ತನಕ. ಹಾಗೆ ಅಮ್ಮ ಇಲ್ಲಿ ಬೂದು ಕುಂಬಳಕಾಯಿ ಎಲ್ಲಿದೆ ಅಂತ ಹೇಳಿ ಹುಡುಕ್ತಾ ಇದ್ದಾರೆ. ಒಂದಾದರೂ ಸಿಕ್ಕಿದ್ರೆ ನಾವು ಕಾಶಿ ಹಲ್ವ ಏನಾದರೂ ಮಾಡ್ಬೋದು, ಇಲ್ಲಾಂದರೆ ಬೆಳಿಗ್ಗೆ ಜ್ಯೂಸ್ ಮಾಡ್ಬೋದು ಅಂತ ಹೇಳಿ ನಾವು ಅಂದ್ಕೊಂಡಿದ್ವಿ. ನನಗೆ ಒಂದು ಸಿಕ್ಕಿತ್ತು, ಹಾಗೆ ಸುಮಾರಿತ್ತು. ಆದರೆ ಒಂದು ಸಾಕಂತ ಹೇಳಿ ಅಂದ್ಕೊಂಡು ಒಂದು ತಗೊಂಡು ಕಾಶಿ ಹಲ್ವ ಮಾಡಿ ಸಾಗಿದೆ. ಹೀಗೆ ನೋಡಿ ಅಲ್ಲಿ ಎಷ್ಟು ಬೇಲಿ ಹರಡಿಕೊಂಡಿವೆ ಅಂತ ಹೇಳಿ ಅದನ್ನೇ ಅಮ್ಮ ಹುಡುಕ್ತಾ ಇದ್ದಾರೆ.
ಅಲ್ಲಿ ಒಂದುಂಟು, ಇಲ್ಲಿ ಅಲ್ಲಿ ಒಂದುಂಟು. ಬೇಲ್ಗುಟ್ಟೆನಕ तो काढ अम्मा अम्मा तो लान्ने हळे हो. तोनिके उठ जायने.
ಕಡಲೆ.
तुया अंत खंय?
ಪಪ್ಪ ಹೆಂಗ ವೆಲ್ಡಿಂಗ್ ಪಪ್ಪ ಆತು ದೊಡ್ಡೀನಿ ಪೋರೆಲ್ಲೆ ತೆತ್ತಗೆ ಹಂಗೆ ಅಳಂಗ ಅನೇಕ ಹಂಗ ಅನೇಕಲ್ಲ
तो लान्ने.
ಹಂಗೆ ಕೈ ಕಾಳಂಗ ಅನೇಕಲ್ಲ ಕೈ ದೋನಾತು ಮತ್ತೆ ಕೋನ ಆತು ಬಿಸಾನ ಹಾಕೊಂಡು ಹಂಗೆ ಆತ.
ಬಾ. ಇದು ಪಶ್ಚಿಮ. ಈಚೆ ಸೈಡಲ್ಲಿ ಈಗ ಸೂರ್ಯಾಸ್ತ ಆಗ್ತಾ ಉಂಟು. ಹಾಗೆ ತುಂಬಾ ಪ್ರಕಾಶಮಾನವಾಗಿ ಸೂರ್ಯ ಮುಳುಗ್ತಾ ಇದ್ದಾನೆ ಈಗ. ಸಂಜೆ ಹೊತ್ತಿಗೆ ಹೀಗೆ ಇರ್ತದೆ ಸೂರ್ಯಾಸ್ತ. ಬಾರಾ. ಬಾರ ಒಮ್ಮೆ. जायना खंय जाता ये. ಬೆಸ್ಟ್ ಸುಮ್ಮನೆ ನಾಟಕ ಮಾಡು. ನಮ್ಮ ಮರದಲ್ಲಿ ಮಾವಿನಕಾಯಿ ಇತ್ತು ಮರ, ಯಾರು ತೆಗೆದಿದ್ದಾರೆ ಅಂತ ಗೊತ್ತಿಲ್ಲ. ತುಂಬ ಇತ್ತು. ಆಚೆ ಮರದಲ್ಲಿ ಉಂಟಾ ಇಲ್ಲ ಗೊತ್ತಿಲ್ಲ ಈಗ. ಈ ಮರದಲ್ಲಿ ತುಂಬ ಇತ್ತು, ಮೊನ್ನೆ ತೆಗೆದದ್ದು. ಹಾ, ಅದು ಇನ್ನು ಸಹ ನಾವು ಬಿಟ್ಟಿದ್ವಿ ಸ್ವಲ್ಪ ಮಾವಿನಕಾಯಿ. ಈಗ ಎಲ್ಲಿ ಹೋಗಿದೆ ಅಂತ ಇಲ್ಲ. ಅದು ಯಾರು ತೆಗೆದಿದ್ದಾರಂತ ಚಟ್ನಿ ಮಾಡಿ. ಸೂರ್ಯಾಸ್ತ ಆಗ್ತಾ ಉಂಟಲ್ಲ, ಹಾಗೆ ಬಿಸಿಲುಂಟು. ಬಿಸಿಲಲ್ಲ, ಇದೊಂಥರ ಬಿಸಿಲಲ್ಲ, ಒಂಥರ ಚಂದ. ತೋಟದಲ್ಲಿ ತಂಪಾಗ್ತದೆ ಇದು. ಎಂತ ಬಿಸಿಲು ನಾಟುದಿಲ್ಲ ಇಲ್ಲಿ. ಎಲ್ಲಿಗೆ? ಯಾಕೆ ಯಾಕೆ? ಹೆಬ್ಬಲಸು ತೆಗಿಲಿಕ್ಕೆ? ಬಾ ಹೋಗುವ. ಯಾ.
ನಾ ಹೇಳಿದಲ್ಲ ನಿಮಗೆ ಹೆಬ್ಬಲಸು ತೆಗಿಲಿಕ್ಕೆ ಹೋಗ್ಲಿಕ್ಕೆ ಉಂಟಂತ ಹೇಳಿ. ಹಾಗೆ ತೋಟದಿಂದ ಬಂದು ನಾವೆಲ್ಲ ಸೇರಿ ಹೆಬ್ಬಲಸು ತೆಗಿಲಿಕ್ಕೆ ಅಂತೇಳಿ ಹೊರಟಿದ್ದೇವೆ. ಪ್ರಮೀಳಾ ಆಂಟಿ ಇಲ್ಲ, ಅವರು ಅವರ ಊರಿಗೆ ಹೋಗಿದ್ದಾರೆ, ರಜೆ ಎಲ್ಲ, ಹಾಗೆ ಪಿಂಚನ್ನು ಕರ್ಕೊಂಡು ಹೋಗಿದ್ದಾರೆ. ಸುಜಾತ ಆಂಟಿ, ನಾನು, ಪ್ರಿಶಲ್, ಪ್ರಿಸ್ಟನ್, ಮ್ಯಾಕ್ಲಿನ್ ಇಷ್ಟು ಜನ ಹೊರಡ್ತಾ ಇದ್ದೇವೆ. ಇದು ನೋಡಿ, ಅಪ್ಪ ಅಡಿಕೆ ಸುಲಿಲಿಕ್ಕೆ ಅಂತ ಹೇಳಿ ಮಾಡಿದ ಒಂದು ಮಿಷಿನ್, ಅವರೇ ಅವರ ಕೈಯಾರೆ ಮಾಡಿದಂಥ ಮಿಷಿನ್ ಇದು. ಇದರಲ್ಲಿ ಸುಲಭ ಆಗ್ತದೆ ಅಡಿಕೆ ಸುಲಿಲಿಕ್ಕೆಲ್ಲ.
ಇದು ಇನ್ನೊಂದು ಜಾಂಬು ಆಯ್ತಾ? ಇದು ಬೇರೆ ಜಾಂಬು, ದೊಡ್ಡದಾಗ್ತದೆ ಇದು ಜಾಂಬು. ಹತ್ತಿ ತರ ಇರ್ತದೆ ಇದು ಜಾಂಬು, ಚಂದ. ಇನ್ನಾಗಬೇಕಿದ್ರೆ ಹೂವು ಬಿಟ್ಟಿದೆ ಅಷ್ಟೇ ಈಗ.
ನಮ್ಮ ಎರಡು ಥರದ ವಾಟರ್ ಆ್ಯಪಲ್ಸ್ ಹಣ್ಣುಗಳು ಬಿಡುತ್ತವೆ. ಇದು ಎರಡನೇ ಟೈಪ್ ಆಫ್ ವಾಟರ್ ಆ್ಯಪಲ್ ಇದು ಹೂಗಳು ಇವಾಗ ಬಿಟ್ಟಿರುವಂಥದ್ದು. ಇನ್ನೊಂದು ಮೊನ್ನೆ ತೋರಿಸಿದಲ್ಲ, ವೈಟ್ ಕಲರಲ್ಲಿ ವಾಟರ್ ಆ್ಯಪಲ್ ಇರುತ್ತೆ, ಅದು ನಮ್ಮ ಆಚೆ ಜಾಂಬು ಅಂತ ಕರಿತೇವೆ ನಾವು ವಾಟರ್ ಆ್ಯಪಲನ್ನು. ಇನ್ನೊಂದು ಪಿಂಕ್ ಕಲರಲ್ಲಿ ಒಂದಿರುತ್ತೆ ವಾಟರ್ ಆ್ಯಪಲ್. ಇದು ಈಗ ಹೂ ಬಿಟ್ಟಿದೆ ನೋಡಿ, ಆ ಟೈಪಲ್ಲಿ ಒಂದು ಹತ್ತಿ ಥರ ಇರುತ್ತೆ ಅದು ತಿನ್ನುವಾಗ. ಹಾಗಾಗಿ ಎರಡು ಥರದ ವಾಟರ್ ಆ್ಯಪಲ್ ಅಂದರೆ ಜಾಂಬು ಹಣ್ಣು ನಮ್ಮ ಆಚೆ ಆಗುತ್ತೆ.
ಇದು ಇಂಗಿದು ಮರ ಮಾರಾಯ, ಎಂತ ಮಾಡುದು ನೀನು? ಇಂಗಿ ತಿನ್ನುದಾ? ಇಂಗು ತಿನ್ನೋರು ಯಾರು ಗೊತ್ತುಂಟಾ? ಇಂಗು ತಿನ್ನುವ ಮಂಗ.
ಇಂಗ್ ತಿಂದ ಮಂಗ ಪಿಸ್ಟನ್ ಅಸಫೋಟಿಡ.
ದೇವ್ರ ಮಾತ್ರ.
ನಾರೇ ಸರಾಗ್ ಪೂರ ಕಲ್ತಾನೆ ಮಮ್ಮಿ ते ಸರಾಗಲ್ नाही तुमच्या घरा मम्मी?
ಕಾಲ್.
तो एक पिठो हिंग.
ಆ ಎಲ್ಲೋ.
हा.
ते ಒಟ್ಟೆ ಕರ್ನ.
हा.
ಅದು ಕೆಲೆ.
तेंत ते तेंत ताजो रुको तो.
ಸರಕ್ ರೀತೆ.
हा, ते सुकोवन पिठो करचे, कळ्ळें? साराक पुरा घालून गॅस्ट्रीक पुरा जायना तेला. ತೆಗಿಲಿಕ್ಕೆ ಹೋಗ್ತಾ ಇದ್ದೇವೆ ನಾವು. ನೋಡಿ ಅಲ್ಲಿ ಪ್ರಮಿಳಾ ಆಂಟಿ ಅಲಂಗಾರಿಗೆ ಹೋಗಿದ್ದಾರೆ ಆಯಿತಾ, ಪಿಂಚನ್ನು ಕರ್ಕೊಂಬರ್ಲಿಕ್ಕಂತ. ಅವರು ಇನ್ನು ನಾಳೆ ಬರ್ಬೋದು. ನಾವೀಗ ಹೋಗುವ ಹೆಬ್ಬಲಸು ತೆಗಿಲಿಕ್ಕೆ. ಉಂಟಾ ಇಲ್ವಾ ಗೊತ್ತಿಲ್ಲ, ಸ್ವಲ್ಪ ಇರಬೇಕು ಅದು. ಸ್ವಲ್ಪ ಹಣ್ಣಾಗಿದ್ದು ಸಿಕ್ಕಿದ್ರೆ ನಿಮಗೆ ತೋರಿಸ್ತೇನೆ ನಾನು. ಬನ್ನಿ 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 ಬನ್ನಿ, ಹೋಗು ಹೋಗು ಹೋಗುವ. ಬಂದೆ ಬಂದೆ, ಹೋಗುವ. ನೀವು ಹೋಗಿ, ಎದುರು ಹೋಗಿ, ಬರ್ತೇನೆ. ಇವ ಯಾವಾಗ ಬಂದ ಮಾರೆ? ಹಿಂದೆ ಇದ್ದ ಬಂದ ಅಂತ.
ನೀವಿಲ್ಲಿ ಹೋಗ್ತಾ ಇರೋದು ನಾನು ಅಲ್ಲಿಂದ ನೋಡಿದೆ, ಅದಕ್ಕೆ ಬಂದೆ.
ಹೌದಾ? ಬಾ ಹೋಗುವ.
ಟಾಟಾ. ನಾನು ಮತ್ತೆ ಮಿಷನ್
ನಾವಿಲ್ಲಿಗೆ ಬಂದು ತಲುಪಿದ್ವಿ ಈಗ ದೇವಸ್ಥಾನದ ಹತ್ರ. ಇನ್ನು ಸಹ ಸ್ವಲ್ಪ ಹೋಗ್ಲಿಕ್ಕೆ ಉಂಟು. ಆ ಶಾಲೆ ತೋರಿಸಿದ್ರಲ್ಲ ಮೊನ್ನೆ ನಿಮಗೆ, ಆ ಶಾಲೆ ಹತ್ರ ಹೆಬ್ಬಲಸು ಇರುತ್ತೆ. ಹೋಗು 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 ಮಕ್ಕಳೇ.
ನಾವು ಹೀಗೆ ಕಾಡಿಗೆಲ್ಲ ಹೋಗ್ತಾ ಇರುವಾಗ ಈ ಕಾಡು ಹಣ್ಣುಗಳನ್ನೆಲ್ಲ ಆರಿಸಿ ತೆಗೆದು ಶೇರ್ ಮಾಡಿ ತಿಂತಾ ಇರ್ತೇವೆ. ಇದೆಲ್ಲ ತಿಂದವರಿಗೆ ಮಾತ್ರ ಇದರ ಟೇಸ್ಟ್ ಗೊತ್ತಿರೋದು. ಯಾವ ಮಾರ್ಕೆಟಲ್ಲಿ ಎಷ್ಟು ದುಡ್ಡು ಕೊಟ್ಟರೆ ಸಹ ಇಂಥ ಹಣ್ಣುಗಳೆಲ್ಲ ಸಿಗೋದಿಲ್ಲ, ನಮಗೆ ಕಾಡಲ್ಲೇ ಸಿಗಬೇಕಿದೆಲ್ಲ. ನಾವೆಲ್ಲ ಸಣ್ಣ ಇರುವಾಗ ಶಾಲೆಗೆಲ್ಲ ಹೋಗ್ತಾ ಇರುವಾಗ, ಶಾಲೆಯಿಂದ ವಾಪಸ್ ಬರುವಾಗೆಲ್ಲ ಈ ಹಣ್ಣುಗಳನ್ನೆಲ್ಲ ತಿಂದ್ಕೊಂಡೆಲ್ಲ ಬರ್ತಾಯಿದ್ವಿ. ಇದಕ್ಕೆ ನಾನು ಹೆಸರಿಟ್ಟಿದ್ದು ಮಿನಿ ಪ್ಯಾಷನ್ ಫ್ರೂಟ್ ಅಂತ ಹೇಳಿ. ಸೇಮ್ ಪ್ಯಾಷನ್ ಫ್ರೂಟ್ ಥರನೇ ಇದೆ ಆಯಿತಾ, ನೋಡಲಿಕ್ಕೆ ಸಹ ಹಾಗೆ ಇದೆ. ಹಾಗೆ ಪ್ಯಾಷನ್ ಫ್ರೂಟಲ್ಲಿ ಸಹ ಅದರದ್ದು ಸೀಡ್ಸ್ ಎಲ್ಲ ನಾವು ಕನ್ಸ್ಯೂಮ್ ಮಾಡೋದಲ್ಲ, ಇದರಲ್ಲಿ ಸಹ ಹಾಗೆ. ಹಾಗಾಗಿ ನಾನು ಇದಕ್ಕೆ ಮಿನಿ ಪ್ಯಾಷನ್ ಫ್ರೂಟ್ ಅಂತ ಹೇಳಿ ಹೆಸರಿಟ್ಟಿದ್ದೇನೆ.
ಇದು ನೋಡಿ ಒಂದು ಹೆಬ್ಬಲಸಿದ್ದು ಮರ, ಇದರಲ್ಲಿ ಕಾಣ್ತಾ ಉಂಟಲ್ಲ ನಿಮಗೆ, ನೋಡ್ಕೊಳ್ಳಿ. ಇದೇ ಎಲ್ಲ ಹೆಬ್ಬಲಸು. ಇದೊಂದು ಮರ, ಇದರಲ್ಲಿ ಉಂಟು ಕೆಲವು ಕಾಯಿ ಕಾಯಿ ಇದೆ. ನಾವು ಎದುರುಗಡೆ ಒಂದು ಹೆಬ್ಬಲಸಿದ್ದು ಮರ ಉಂಟು, ಅಲ್ಲಿ ನೋಡ್ಕೊಂಬರುವ. ಇವರೆಲ್ಲ ಹೋಗಿದ್ದಾರೆ ಆಲ್ರೆಡಿ, ಗೋವಾ ಅಲ್ಲಿದ್ದಾರೆ ನೋಡಿ ಅವರು, ನೋಡಿ ಅಲ್ಲಿ. ನಾವು ಸಹ ಅಲ್ಲಿಗೆ ಹೋಗುವ ಒಂದ್ಸಲ ನೋಡ್ಕೊಂಬರುವ ಅಲ್ಲಿ ಹೇಗೆ ಉಂಟು ಹೆಬ್ಬಲಸು ಅಂತ. ಮತ್ತೆ ವಾಪಸ್ ಬಂದು ಇಲ್ಲೇ ತೆಗಿಬೇಕು. ಹೆಬ್ಬಲಸು ಯಾಕೆ ಅಂತ ಹೇಳಿದರೆ, ಹಣ್ಣಾಗಿದ್ದು ತಿನ್ಬೋದು, ಒಂಥರ ಸಿಹಿ ಮತ್ತು ಹುಳಿ ಮಿಕ್ಸ್ ಟೇಸ್ಟ್ ಇರ್ತದೆ. ಮತ್ತು ನಮ್ಮದು ಕಾಯಿ ಹೆಬ್ಬಲಸು ಇರ್ತದಲ್ಲ, ಕಾಯಿ ಹೆಬ್ಬಲಸನ್ನು ನಾವು ಇದು ಇದು ಮಾಡ್ಬೋದು ಅಂತ, ಅದರದ್ದು ಮುಳ್ಳೆಲ್ಲ ತೆಗೆದು ಉಪ್ಪು ನೀರಲ್ಲಿ ಹಾಕಿದರೆ ಅದರದ್ದು ಎಂತ ಉಪ್ಪಿನಕಾಯಿ ಎಂತಾದರೂ ಮಾಡ್ಬೋದು ಮಳೆಗಾಲಕ್ಕೆ. ನಾವಿಲ್ಲಿ ಶಾಲೆ ಹತ್ರ ಬಂದು ತಲುಪಿದ್ವಿ. ಹೋಗುವ, ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ನೋಡುವ ಇವರು. ನನಗೆ ಅದು ಮಾತ್ರ ಒಂದು ಹೆಬ್ಬಲಿಸಿದ ಮರ ಇದ್ದದ್ದು ಗೊತ್ತುಂಟು ಮಾರೆ. ಇವರೆಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ನಂಗೆ ಗೊತ್ತಿಲ್ಲ. ಶಾಲೆ ಹತ್ರವಾ?
ಇಲ್ಲಿ ಸುಜಾತ ಆಂಟಿ ಹೆಬ್ಬಲಸು ತೆಗಿತಾ ಇದ್ದಾರೆ. ಈ ಮರದಲ್ಲಿ ಅಷ್ಟೊಂದೇನು ಹೆಬ್ಬಲಸು ಇಲ್ಲ, ಒಂದ ಎರಡ ಏನೋ ಹಣ್ಣಿತ್ತು. ಅದರಲ್ಲಿ ನಮಗೆ ಬರೀ ಒಂದೇ ಹಣ್ಣು ಕರೆಕ್ಟಾಗಿ ಸಿಕ್ಕಿತ್ತು. ಹಾಗೆ ನಾವೆಲ್ಲ ಶೇರ್ ಮಾಡಿದ್ವಿ ಆ ಒಂದು ಹಣ್ಣನ್ನು. ಇಲ್ಲಿ ಕೆಲವೇ ಕೆಲವು ಕಾಯಿಗಳು, ಒಂದು ನಾಲ್ಕೈದು ಕಾಯಿಗಳಷ್ಟೇ ನಮಗೆ ಸಿಕ್ಕಿತ್ತಂಥದ್ದು. ಹಾಗಾಗಿ ಸ್ವಲ್ಪ ಡಿಸಪಾಯಿಂಟ್ ಆಯಿತು ನಮಗೆಲ್ಲರಿಗೆ. ಹಾಗೆ ಲೇಟ್ ಸಹ ಆಗಿತ್ತು, ಒಂದು 6, 6:30 ಇಲ್ಲಿ ಬರುವಾಗಲೇ ಆಗಿತ್ತು ನಾವು. ಹಾಗಾಗಿ ನೋಡಿ, ಇದು ಹಣ್ಣು ಏನು ಸಿಕ್ಕಿದೆ ನಮಗೆ, ಇದನ್ನು ನಾವು ತಿಂತಾ ಇದ್ದೇವೆ ಈಗ. ಫಸ್ಟ್ ಟೈಮ್ ಸಿಕ್ಕಿದ್ದು, ಫಸ್ಟ್ ಹೆಬ್ಬಲಸು ಸೀಸನ್ನಲ್ಲಿ ಸಿಕ್ಕಿದಂಥದ್ದು. ತುಂಬ ಖುಷಿ ಆಯಿತು ನಮಗೆ. ಸಿಕ್ಕಿದ್ದೇ ಪಂಚಾಮೃತ ಅಂತ ಹೇಳಿ ನಾವೆಲ್ಲ ಶೇರ್ ಮಾಡ್ಕೋತಾ ಇದ್ದೀವಿ. ಆ ಬಾರಿ ಅಪರೂಪ ಸಿಗುವಂಥ ಒಂದು ಹಣ್ಣಿದು. ಹಾಗಾಗಿ ಎಲ್ಲ ಕಡೆ ಸಿಗುವುದಿಲ್ಲ ನಮಗೆ, ಮಾರ್ಕೆಟಲ್ಲಿ ಸಹ ಭಾರಿ ಕಮ್ಮಿ ಇದೆಲ್ಲ ಸಿಗುವುದು. ಹಾಗಾಗಿ ನಾವು ಇದೆಲ್ಲ ಇವಾಗ ಸಿಕ್ಕಿದ್ದನ್ನು ನಾವು ತಿಂತಾ ಇದ್ದೇವೆ. ಮರದಲ್ಲೆಲ್ಲ ಹಣ್ಣಾಗಿ ಯಾವಾಗಲೂ ಸಿಗುವುದಿಲ್ಲ, ಎಲ್ಲ ಮಂಗಗಳೆಲ್ಲ ತಿಂದ್ಕೊಂಡು ಹೋಗಿರ್ತವೆ. ಹಾಗಾಗಿ ನಮಗೆ ಸ್ವಲ್ಪ ಇದೆಲ್ಲ ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೋದು.
ಇದು ದಾಸವಾಳ ಹೂ. ಇದನ್ನ ಇಂಗ್ಲಿಷಲ್ಲಿ ಐಬಿಸ್ಕಸ್ ಅಂತ ಹೇಳ್ತಾರೆ.
ಎಂತ ಕಲ್ಲು ಇದು?
ಅದು ರ್ಯಾಬಿಟ್ ಇದ್ದು ಎರಡು.
ಹೋಗುವ. ಅಷ್ಟು ಸಿಕ್ಕಿತ್ತು ನಮಗೆ. ಇನ್ನು ನಾಳೆ ಬರುವ ನಾವು, ಅಲ್ಲ?
ಅದನ್ನು ನೀವು ಎಲ್ಲಿ ನೋಡಿದ್ರ?
ಇದ್ಯಾವುದು ಸ್ಟಾರ್ ಹೂವು. ನಾವಿನ್ನು ಮನೆಗೆ ಹೋಗುದು. ನಮಗೆ ಅವರೆಲ್ಲ ಹೋದ್ರು ಮಾರ್ರೆ, ಅಮ್ಮ ಮತ್ತು ಸುಜಾತ ಆಂಟಿ. ನಾವು ಮಾತ್ರ ಇಲ್ಲಿ ಉಳಿದಿದ್ದೇವೆ. ಈಗ ಬೇಗ ಹೋಗ್ಬೇಕು ಮನೆಗೆ, ಸಹ ಕತ್ತಲಾಗುವ ಒಳಗೆ. ಕತ್ತಲಾಯಿತು ಆಲ್ರೆಡಿ. ಹೋಗಿ ತಲುಪಬೇಕು ಮನೆಗೆ ಬೇಗ.
ನಿಂಗೆ ಯಾವುದು ಬೇಕು?
ನಂಗೆ ಇದು ಕೊಡು. ಎಲ್ಲಿ ಹೋದ್ರು ಅವರು? ಎಲ್ಲಿ ಹೋದ್ರು ಅವರು?
ಅವ್ರು ಮನೆಗೆ ಹೋಗಿದ್ರು.
ಮನೆ ಹೋಗಿ ಆಯ್ತಾ ಅವರು? ನಾವು ಸಹ ಹೋಗುವ, ಬಾ ಬಾ. ನಾವು ಹೇಗೆ ಹೋಗುದು ಈಗ? ನಡ್ಕೊಂಡು ಹೋಗುದು. ಶ್ಶ್, ಪೆಟ್ಟೆ.
ನಾಳೆ ಬರುದಾ ಇನ್ನು?
ಇನ್ನು ನಾಳೆ ಬರುದು.
ನಾಳೆ ಬರುವಲ್ಲ, ಸೀದಾ ಹೋಗುವ ಇನ್ನು ಮನೆಗೆ.
ನಾಳೆ ಬೇಗ ಬೇಗ ಕೆಲಸ ಮಾಡಿ.
ಪಲ್ಯ ಪಲ್ಯ ಕಡೆಯ ಮಾ.
ನಾವು ಮನೆಗೆ ವಾಪಸ್ ಆಗ್ತಾ ಇದ್ವಿ. ನಮಗೆ ಒಂದು ನಾಲ್ಕೈದು ಹೆಬ್ಬಲಸು ಕಾಯಿ ಇದ್ದದ್ದು ಸಿಕ್ಕಿತು. ಹಾಗಾಗಿ ನಾವು ಅದನ್ನು ತಗೊಂಡು ವಾಪಸ್ ಹೋಗ್ತಾ ಇದ್ವಿ. ಅಲ್ಲಿ ಇನ್ನೊಂದು ಹೆಬ್ಬಲಸಿದ ಮರ ನಾನು ಫಸ್ಟ್ ಹೋಗುವಾಗ ನಿಮಗೆ ತೋರಿಸಿದೆ ಅಲ್ಲ, ಆ ಮರದಲ್ಲಿ ಸ್ವಲ್ಪ ಹೆಬ್ಬಲಸು ಇತ್ತು. ಅದು ನಾಳೆ ತೆಗೆಯುವ ಅಂತ ಹೇಳಿ ನಾವು ಮನೆಗೆ ಹೊರಟಿದ್ವಿ. ಅಷ್ಟೊತ್ತಿಗೆ ಇವರೆಲ್ಲ ಹೇಳಿದರು, ಮ್ಯಾಕ್ಲಿನೆಲ್ಲ ಹೇಳಿದರು, ಅದು ಹಣ್ಣಾಗಿದೆ ಒಂದು ಹೆಬ್ಬಲಸು ಅಂತ ಹೇಳಿ. ಹಾಗೆ ಇವರೆಲ್ಲ ಅಮ್ಮ ಎಲ್ಲ ಹೇಳ್ತಿದ್ರು ಇಲ್ಲ ಇಲ್ಲ ಅಂತ. ಹಾಗೆ ಒಂದು ಸಲ ತೆಗೆದು ನೋಡಿ ಅಂತ ಹೇಳಿದರು. ಹಾಗೆ ಅವರು ಒಂದು ಕಾಯನ್ನು ತೆಗೆದು ನೋಡುವಾಗ ನೋಡಿ ಅದು ಇಷ್ಟು ಹಣ್ಣಾಗಿತ್ತು. ಹಾಗೆ ತುಂಬ ಖುಷಿ ಆಯಿತು ಮಾರ್ರೆ, ಎಷ್ಟು ಹೆಬ್ಬಲಸು ಉಂಟು ನೋಡಿದ್ರಲ್ಲಿ, ಖುಷಿ ಆಗ್ತಾ ಉಂಟು ನೋಡಲಿಕ್ಕೆ. ನಮಗೆ ಅಂತೂ ಭಾರಿ ಖುಷಿ ಆಯಿತು ನೋಡಿ, ಎಲ್ಲ ಹೇಗೆ ತಿಂತಾ ಇದ್ದಾರೆ ನೋಡಿ. ಸೀಸನಲ್ಲಿ ಫಸ್ಟ್ ಟೈಮ್ ಸಿಕ್ಕಿದಂಥ ಹೆಬ್ಬಲಸು ಎಲ್ಲರಿಗೆ ಸಿಗುವುದಿಲ್ಲ ಇದು. ಹಾಗೆ ಇದಕ್ಕೆ ವೆಯ್ಟ್ ಮಾಡ್ತಾ ಇರ್ತಾರೆ. ಮರದ ಮೇಲ್ಗಡೆ ಇರುವುದಲ್ಲ, ಎಲ್ಲ ಮಂಗಗಳೆಲ್ಲ ತಿಂದು ಹೋಗಿ ಯಾರಿಗೆ ಎಂತ ಸಿಗುವುದಿಲ್ಲ. ಭಾರಿ ಅಪರೂಪಕ್ಕೆ ಸಿಗುವಂಥ ಹಣ್ಣಿದು. ಹಾಗಾಗಿ ಭಾರಿ ಖುಷಿಯಿಂದ ನಾವೆಲ್ಲ ತಿಂತಾ ಇದ್ದೇವೆ ಹೆಬ್ಬಲಸನ್ನು. ನೀವೇನಾದರೂ ತಿಂದಿದ್ದೀರಾ, ಟೇಸ್ಟ್ ಮಾಡಿದ್ದೀರಾ ಈ ಹಣ್ಣನ್ನು ಅಂತ ನನಗೆ ಹೇಳಿ. ಅಂದರೆ ಇಡೀ ಲೈಫ್ ಟೈಮಲ್ಲಿ ಅಲ್ಲ, ಈ ಸಲ ಈ ಸೀಸನಲ್ಲಿ ನೀವು ಟ್ರೈ ಮಾಡಿದ್ದೀರಾ ಅಂತೇಳಿ ನನಗೆ ಹೇಳಿ ಆಯಿತಾ. ಒಂದು ಮರದಲ್ಲಿ ಸಿಕ್ಕ ನಾಲ್ಕೈದು ಹೆಬ್ಬಲಸಿನ ಕಾಯಿಗಳನ್ನು ತಗೊಂಡು ನಾವು ಮನೆಗೆ ಹೊರಟ್ವಿ ವಾಪಸ್. ಮತ್ತು ನಾಳೆ ಮತ್ತೆ ಬಂದು ಇನ್ನೊಂದು ಮರದಲ್ಲಿ ಎಷ್ಟು ಹೆಬ್ಬಲಸು ಸಿಗುತ್ತೆ ಅಂತ ನೋಡಬೇಕು. ಹಾಗೆ ನಾಳೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್.